ಅವುಗಳ ಬಗ್ಗೆ ಚರ್ಚೆ ಆಗಬೇಕು. ಆ ದಿಶೆಯಲ್ಲಿ ಸರ್ಕಾರ ಬದ್ಧಾಗಿದೆ. ಮೊನ್ನೆ ಮುಖ್ಯಮಂತ್ರಿಗಳು ಕೂಡ, ಅವರು ಮುಖ್ಯಮಂತ್ರಿಗಳು ಮತ್ತು ಕಾನೂನು ಸಚಿವರಾದ ಎಚ್ ಕೆ ಪಾಟೀಲ್ ಎಲ್ಲರೂ ಕೂಡ ಚರ್ಚೆ ಮಾಡಿದೆ. ಹೀಗಾಗಿ ಉತ್ತರ ಕರ್ನಾಟಕದ ಸಮಸ್ಯೆಗಳ ಬಗ್ಗೆ ಇಲ್ಲಿ ಚರ್ಚೆ ಆಗ್ತದೆ ಮತ್ತು ಪರಿಹಾರ ಕೊಡುವಂಥದ್ದು ಕೂಡ ಆಗ್ತದೆ. ಉದಾಹರಣೆಗಾಗಿ ತಾವು ಕಂಡಿದ್ದೀರಿ, ಈಗ ಮೊನ್ನೆ ಏನು ಕಬ್ಬು ಬೆಳೆಗಾರರ ಒಂದು ಸಮಸ್ಯೆ ಬಂತು. ಕಬ್ಬು ಬೆಳೆಗಾರರ ಸಮಸ್ಯೆ ಇವತ್ತು ದಿವಸ ಏನಿರುವಂತಹದ್ದು, ಕೇಂದ್ರ ಸರ್ಕಾರ ಎಫ್ ಆರ್ ಪಿ ಫಿಕ್ಸ್ ಮಾಡುವಂತಹದ್ದು. ಕೇಂದ್ರ ಸರ್ಕಾರ ಮೂರು ಸಾವಿರದ ಐದುನೂರ ಐವತ್ತು ಇನ್ಕ್ಲೂಡಿಂಗ್ ಎಚ್ ಎನ್ ಟಿ, ಅಂದ್ರೆ ಹಾರ್ವೆಸ್ಟಿಂಗ್ ಅಂಡ್ ಟ್ರಾನ್ಸ್ಪೋರ್ಟೇಷನ್, ಅಂದ್ರೆ ಕಟಾವು ಮತ್ತು ಸಾಗಾಣಿಕೆ ಹಿಡ್ಕೊಂಡು ಮೂರು ಮೂರು ಸಾವಿರದ ಐದುನೂರ ಐವತ್ತು ರೂಪಾಯಿ ಫಿಕ್ಸ್ ಮಾಡಿತ್ತು. ಅದ್ರಾಗ ನೀವು ಎಂಟೊಂಬತ್ತು ನೂರು ರೂಪಾಯಿ ಕಳೆದ್ಬಿಟ್ರೆ ಮೂರ್ ಸಾವಿರದ ಏಳ್ನೂರು ರೂಪಾಯಿ ಆಗ್ತಿತ್ತು. ಫಿಕ್ಸ್ ಮಾಡಿದಷ್ಟು ಮೂರ್ ಸಾವಿರದ ಏಳ್ನೂರು ರೂಪಾಯಿ. ಕಟಾವು ಇದನ್ನ ಹಾರ್ವೆಸ್ಟಿಂಗ್ ಅಂಡ್ ಟ್ರಾನ್ಸ್ಪೋರ್ಟೇಷನ್ ಮೂರ್ ಸಾವಿರದ ಏಳ್ನೂರ ಏಳ್ನೂರ ಐವತ್ತು ರೂಪಾಯಿ, ಎರಡ್ ಸಾವಿರದ ಏಳ್ನೂರ ಐವತ್ತು ರೂಪಾಯಿ, ಸಾರಿ ಕ್ಷಮಿಸ್ಬೇಕು, ಎರಡ್ ಸಾವಿರದ ಏಳ್ನೂರ ಐವತ್ತು ರೂಪಾಯಿ. ನಾವೆಷ್ಟು ಕೊಟ್ಟಿದ್ದೀವಿ? ಕೇಂದ್ರ ಸರ್ಕಾರ ನೆರವಿಗೆ ಬಂದ್ರ? ಎಫ್ ಆರ್ ಪಿ ಫಿಕ್ಸ್ ಮಾಡೋರು ಕೇಂದ್ರ ಸರ್ಕಾರ, ಅವರು ಫಿಕ್ಸ್ ಮಾಡಿದ್ದು ಎರಡ್ ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಮತ್ತು ಇನ್ನೂ ಕಡಿಮೆ ಆಗಿದವ್ರಿಗೆ ಎರಡ್ ಸಾವಿರದ ಐದ್ನೂರ ಐವತ್ತು ರೂಪಾಯಿ. ಎರಡ್ ಸಾವಿರದ ಐನೂರ ಐವತ್ತು ರೂಪಾಯಿದಿಂದ ಎರಡ್ ಸಾವಿರದ ಏಳು ರೂಪಾಯಿ ಐವತ್ತು ಫಿಕ್ಸ್ ಮಾಡಿದಂತವ್ರು ಕೇಂದ್ರ ಸರ್ಕಾರದವರು. ತೋರಣಿಕೆಗೆ ಏನಾಗ್ತದೆ, ಪಾಪ ಮುಗ್ಧ ರೈತರಿಗೆ ಮೂರ್ ಸಾವಿರದ ಐನೂರ ಐವತ್ತು ಅಂದ್ರೆ ರೈತರು ತಿಳ್ಕೊಂಡ್ಬಿಡ್ತಾರೆ, ಹಾರ್ವೆಸ್ಟಿಂಗ್ ಟ್ರಾನ್ಸ್ಪೋರ್ಟ್ ಅಂದ್ರೆ ಅದರಲ್ಲಿ ಒಳಗೊಂಡಿದೆ ಅಂತ ಬಹಳ ಜನ ರೈತರಿಗೆ ಗೊತ್ತಿರಲ್ಲ.
ಅದೇ ಸರ್, ಬಿಜೆಪಿ ಹೇಳ್ತಾ ಇದಾರೆ, ಇಲ್ಲ ಸರ್, ರಾಜ್ಯ ಸರ್ಕಾರ ಏನ್ ಕೊಡ್ಲೇ ಇಲ್ಲ, ಎಲ್ಲ ಕೊಟ್ಟಿದೆ, ಕೇಂದ್ರದ್ದೇ ಕೊಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ.
ಯಾರು ಏನು ಕೊಟ್ಟಿಲ್ಲ ಇವತ್ತಿನ ದಿವಸ. ಕಾರ್ಖಾನೆಗಳು ಕೊಟ್ಟಿದಾರ, ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರ ಏನ್ ಕೊಟ್ಟಿದ್ದಾರೆ ಸರ್? ಏನ್ರಿ ಏನ್ ಏನ್ ಕೊಟ್ಟಿದ್ದಾರೆ ಅಂತ ಹೇಳಿ ನಿಮ್ಗೂ ಗೊತ್ತಿದೆ. ಒಂದ್ ರೂಪಾಯಿ ಕೊಟ್ಟಿಲ್ಲ. ಅಷ್ಟೇ ಅಲ್ಲ, ಎಂ ಎಸ್ ಪಿ ಈಗ ಮೂವತ್ತೊಂದು ರೂಪಾಯಿ ಆರು ವರ್ಷದಿಂದ ಆಯ್ತು. ಎಂ ಎಸ್ ಪಿ ಮೂವತ್ತೊಂದು ರೂಪಾಯಿ ನಲವತ್ತೊಂದು ರೂಪಾಯಿ ಮಾಡ್ಬೇಕು ಅಂತ ಹೇಳಿ ಫಡ್ನವೀಸು ಬರ್ದಾರ, ಅದು ಮಾಡಿದ. ಎಥನಾಲ್ ಇವತ್ತು ದಿವಸ ನಮ್ ಕೆಪಾಸಿಟಿ ಎಥನಾಲ್ ಖರೀದಿ ಮಾಡ್ತಾ ಇಲ್ಲ. ಫಿಫ್ಟಿ ಪರ್ಸೆಂಟ್ ಎಥನಾಲ್ ಖರೀದಿ ಮಾಡ್ತಾ ಇಲ್ಲ ಅವರು. ಎಥನಾಲ್ಗೆ ಬಹಳ ಇದು ಎಷ್ಟು ಅದಕ್ಕೆ ಪ್ರಚಾರ ಮಾಡಿದ್ರು. ಎಥನಾಲ್ ಉತ್ಪಾದನೆ ಆಗಿದ್ದನ್ನು ಖರೀದಿ ಮಾಡ್ತಾ ಇಲ್ಲ ಫಿಫ್ಟಿ ಪರ್ಸೆಂಟ್. ಅದೇನೇ ಇರ್ಲಿ, ಏನ್ ಕೊಟ್ರಪ್ಪ ಇವರು? ಮುಖ್ಯ ಮುಖ್ಯಮಂತ್ರಿಗಳು ಪ್ರಧಾನಮಂತ್ರಿ ಹೋಗಿ ಮನವಿ ಕೊಟ್ಟರು ಹೋಗಿದ್ರು, ಭೇಟಿಯಾಗಿ, ಖುದ್ದು ಭೇಟಿಯಾಗಿ ಏನಾರು ಮಾಡಿದ್ರ? ಈಗ ಮೆಕ್ಕೆಜೋಳ ಪ್ರಶ್ನೆ ಅದ. ಎರಡು ಸಾವಿರದ ನಾಲ್ಕುನೂರಿಂದ ಆರ್ನೂರು ಫಿಕ್ಸ್ ಮಾಡಿ, ನಾಲ್ಕುನೂರು ಫಿಕ್ಸ್ ಮಾಡಿದ್ರು ಯಾರು? ಎರಡ್ನೂರಿಂದ ಎರಡು ಸಾವಿರದ ನಾಲ್ಕುನೂರು ಕೇಂದ್ರ ಸರ್ಕಾರ ಕೊಡ್ಬೇಕಲ್ಲ, ಈಗ ಕೊಡ್ಬೇಕಲ್ಲ. ಏನಾಗಿದೆ ಜನರಿಗೆ ಪಾಪ ಅರ್ಥ ಆಗೋದಿಲ್ಲ, ಮುಗ್ಧ ರೈತರಿಗೆ ಅರ್ಥ ಆಗೋದಿಲ್ಲ. ಇದೆಲ್ಲ ಮೆಕ್ಕೆಜೋಳ ಹಿಡ್ಕೊಂಡು ಎಲ್ಲಾನು ಕೇಂದ್ರ ಸರ್ಕಾರದ್ದು, ಕಬ್ಬಿದ್ದು ಕೇಂದ್ರ ಸರ್ಕಾರದ್ದು. ಕೇಂದ್ರ ಸರ್ಕಾರ ವೈಫಲ್ಯ ಅದನ್ನ ಇದು ಮಾಡ್ಕೊಂಡು ನಾವು ನಾವು ಇದು ನಿಭಾಯಿಸುವ ಪ್ರಶ್ನೆ ಮಾಡಿದ್ರೆ ಮತ್ತೆ ನಮ್ಮ ವಿರುದ್ಧ ಇವ್ರು ಹೋರಾಟ ಮಾಡ್ತಾರೆ ಅವರು, ರೈತರು ಕರ್ಕೊಂಡು.
ರೈತರು.
ನಮ್ಮ ಯಡಿಯೂರಪ್ಪ ಸಾಹೇಬರ ಸುಪುತ್ರ ವಿಜೇಂದ್ರ ಅವರು ಕಬ್ಬು ಬೆಳೆಗಾರ ಹೋರಾಟ ಹೋಗಲು ಮಲಗ್ತಾರ. ರಾಜಕೀಯ ನೋಡಿ ಇವ್ರದ್ದು.
ಅಲ್ಲಿ ಬಿಜೆಪಿ ಸಕ್ಕರೆ ಕಾರ್ಖಾನೆ ಮಾಲಕರಲ್ಲಿ ಬೆಂಗಳೂರು ಮೀಟಿಂಗ್ ಬಂದು ಕೊಡ್ತಾರ. ಈ ಕಡೆ ಸ್ಟ್ರೈಕ್ ಮಾಡೋರು ಇವರೇ, ಬೆನಿಫಿಷರೀಸ್ ಇವರೇ. ಆದ್ರೆ ಒಂದ್ ಹೇಳ್ತೀನಿ, ಮೆಕ್ಕೆಜೋಳ ಆಗ್ಲಿ ಕಬ್ಬಾಗ್ಲಿ ಎಲ್ಲಾನು ಕೂಡ ಇವೆಲ್ಲವೂ ಕೇಂದ್ರ ಸರ್ಕಾರದ ಜವಾಬ್ದಾರಿ. ಇವ್ರು ತಾವು ಏನೂ ಮಾಡ್ತಾ ಇಲ್ಲ. ಆ ಜವಾಬ್ದಾರಿಯನ್ನ ನಾವು ಹೊತ್ತು ಸರ್ಕಾರ, ರಾಜ್ಯ ಸರ್ಕಾರ ಮಾಡ್ತಾ ಇದೆ. ನಮ್ಮ ರೈತರು ಅಂತ ನಾವು ಮಾಡ್ತಾ ಇದ್ದೀವಿ, ನಮ್ಮ ಮುಖ್ಯಮಂತ್ರಿಗಳು ಮಾಡ್ತಾರೆ, ಸಿದ್ದರಾಮಯ್ಯನವರು, ನಮ್ಮ ಸರ್ಕಾರ. ಆದ್ರೆ ಇವ್ರಿಗೆ ನಾಚಿಕೆ ಬರ್ಬೇಕು. ಆದ್ರೆ ಮತ್ತೆ ರಾಜಕಾರಣ ಮಾಡ್ತಾರೆ, ಹೋರಾಟ ಅಂತೆ, ಕಬ್ಬು ಬೆಳೆಗಾರ ಹೋರಾಟ, ಮೆಕ್ಕೆಜೋಳ ಹೋರಾಟ. ಅರೆ ಹೋಗಿ ಹೋರಾಟ ಮಾಡ್ರಿ ಅಲ್ಲಿ ಪ್ರಧಾನಮಂತ್ರಿಗಳ ಮನೆ ಮುಂದೆ. ನಿಮ್ಮ ಟ್ರ್ಯಾಕ್ಟರ್ ಗಿಟ್ರ ತಗೊಂಡು ಹೋಗ್ರಿ ಅಲ್ಲಿ ಕಬ್ಬ ಪ್ರಧಾನಮಂತ್ರಿಗಳ ಮನೆ ಮುಂದೆ.
ಈಗ ಜನಾರ್ದನ್ ರೆಡ್ಡಿ ಅವರು ಮೊನ್ನೆ ಪ್ರತಿಭಟನೆ ಮಾಡಿದಾಗ ಹೇಳಿದ್ರು ಸರ್, ಇಲ್ಲ ಸಿಎಂ ಅವರು ರೈತರ ಪರವಾಗಿಲ್ಲ ಅನ್ನೋದನ್ನ ಈ ದಿನ ಸ್ಪಷ್ಟ ಆಗಿದೆ.
ಜನಾರ್ದನ್ ರೆಡ್ಡಿ ಬಗ್ಗೆ ನಾನು ಮಾತಾಡಕ್ ಹೋಗೋದಿಲ್ಲ. ನನ್ನ ಬಗ್ಗೆನೂ ಮಾತಾಡಿದಾರೆ ಗೊತ್ತದ. ನಾ ಮಾತಾಡಿದಂದ್ರೆ ಬಾ ದೊಡ್ಡದಾಗ್ತದ, ಇಡೀ ಜಗತ್ತಿಗೆ ಗೊತ್ತದ ಜನಾರ್ದನ್ ರೆಡ್ಡಿ ಇತಿಹಾಸ. ಇಂಥ ಲೂಟಿಕೋರರ ಮಾತು ಕೇಳಿ ನಾನ್ ನಾ ಹೇಳಕ್ ಹೋದ ದರೋಡೆಕೋರ
ಇಲ್ಲ, ರೈತರಿಗೆ ಬಂದು ಮಾತಾಡ್ಸ್ಲಿಲ್ಲ ಉಸ್ತುವಾರಿ ಸಚಿವರು, ರೈತರಿಗೆ ಬಂದು ಹೇಳ್ಬೇಕು.
ಮಾತಾಡ್ತಾನ. ಸೋಮರೇ ಯಾರು ಮಾತಾಡಿ? ಹೂ ಜನಾರ್ದನ್ ರೆಡ್ಡಿ, ಹೂ ಜನಾರ್ದನ್ ರೆಡ್ಡಿ ಇಡೀ ಜಗತ್ತಿಗೆ ಗೊತ್ತದ. ಏರ್ಪೋರ್ಟ್ ಅಂತ ನಾನು ಬರ್ ಮಾಡ್ತಿದ್ದೀವಲ್ಲ ಏರ್ಪೋರ್ಟ್, ಕಪಿಲ್ ಸಿಬ್ಬಲ್ ಹಾಕಿ ಇವತ್ತು ದಿವಸ ನಾನು ಫೈಟ್ ಮಾಡ್ತಾ ಇದ್ದೀನಿ. ಅದ ರಾಜಕೀಯ ಮಾಡಿದ್ರೆ ಬಹಳ ದೊಡ್ಡ ರಾಜಕೀಯ ಮಾಡ್ಬೋದಾಗಿತ್ತು ನಾನು ಏರ್ಪೋರ್ಟ್ ನಲ್ಲಿ.
ಅವ್ರು ಈಗಲೇ ಚುನಾವಣೆ ಚುನಾವಣೆದು ಈಗಲೇ ಹೇಳಿದ್ರು ಸರ್, ನಾವು ಈ ಸರ್ತಿ ಚುನಾವಣೆ ರೆಡಿ ಆಗ್ತೇವೆ ಅನ್ನೋದು ಜನಾರ್ದನ್ ರೆಡ್ಡಿ ಅವರು.
ಏನು ಯಾರು ಈ ಸಲ ಚುನಾವಣೆ ಜನಾರ್ದನ್ ರೆಡ್ಡಿ ಸೋಲ್ತಾನ. ಸುಮ್ಮನೆ ವಾಸಲ ಎಲ್ಲೋ ಒಂದು ಹೋಗಿ ಆಯ್ತು. ದರೋಡಿಕೋರು, ಲೂಟಿಕೋರು, ಇವ್ರು ರೈತರಂತಿವ್ರು. ಇಡೀ ಜಗತ್ತಿಗೆ ಗೊತ್ತದ, ಬರೇ ರಾಷ್ಟ್ರಕ್ಕಲ್ಲ ಇಡೀ ಜಗತ್ತಿಗೆ ಗೊತ್ತಿದೆ ಜನಾರ್ದನ್ ರೆಡ್ಡಿ ಇತಿಹಾಸ. ಗೊತ್ತಿದೆ ಇಲ್ಲೋ? ಇವ್ರು ಬಂದು ರೈತರು ಅಂದ್ರು, ಹಸಿರುಟಾವಲ್ಲ. ಎಷ್ಟು ಮಂದಿ ರೈತರನ್ನ ಮುಳುಗಿಸಿದೆಯಪ್ಪ ಪುಣ್ಯಾತ್ಮ. ಎಂ ಬಿ ಪಾಟೀಲ್ ಹೋರಾಟ ಮಾಡ್ತಾನಂತ. ನಾ ರೈತರಿಗೆ ನೀರು ಕೊಟ್ಟಿದ್ದೀನಿ, ಇವ್ರು ಏನ್ ಮಾಡಿದಾರಂತೆ?
ಸರ್ ಈಗ
ಎಲ್ಲಾ ಸಂಪತ್ತನ್ನ, ರಾಜ್ಯದ ಸಂಪತ್ತನ್ನ ಲೂಟಿ ಹೊಡೆದು ಆ ಗಡಿನೂ ಕೂಡ ಇದು ಮಾಡಿ, ಅದೇನೋ ಅಂತಾರಲ್ಲ ದೇವ್ರ ಶಾಪ, ಅಲ್ಲಿ ಒಂದು ದೇವಸ್ಥಾನ ಇದೆ, ದೇವಿ ದೇವಿ ಗುಡಿನೂ ಕೂಡ ಕಿತ್ತಾಕಿದ್ರು ಅವ್ರು.
ದೇವಿ ದೇವಿ ದೇವಿ
ಆ ದೇವಿ ಶಾಪ ಹತ್ತಿದ ಇವ್ರಿಗೆ ಓಬಳಾಪುರ.
ಸರ್ ಈಗ
ಇಂಥವ್ರು ಬಂದು ರೈತರು ಹತ್ತವ್ರು, ರೈತರು ಹೋರಾಟ ಆತು. ಅಬ್ಬಾಬಾಬಾ ಎಂ ಬಿ ಪಾಟೀಲ್ ಗೊತ್ತು, ರೈತರು ಉಸ್ತುವಾರಿ. ನಾ ನೀರು ಕೊಟ್ಟಿದ್ದೀನಪ್ಪ ಬರದ ಜಿಲ್ಲೆಗೆ, ನನ್ನ ಜಿಲ್ಲೆ ಜನತೆ ಗೊತ್ತದ, ನಾನು ಏನು ಅನ್ನೋದು ಜಿಲ್ಲೆ ಜನತೆ ಗೊತ್ತದ. ಪುಣ್ಯಾತ್ಮ ಜನಾರ್ದನ್ ರೆಡ್ಡಿ ನಿನ್ನ ಬಗ್ಗೆ ಜಿಲ್ಲೆ ಅಲ್ಲ, ಇಡೀ ಜಗತ್ತಿಗೆ ಗೊತ್ತದ.
ಸರ್ ಈಗ ಇಂಡಿಗೋ ವಿಮಾನ ಹಾರಾಟ ಸಮಸ್ಯೆಯಿಂದಾಗಿ ಪ್ರಯಾಣಿಕರು ಪರದಾಡ್ತಾ ಇದ್ದಾರೆ.
ಅದು ಅದರಲ್ಲಿ ಕೇಂದ್ರ ಸರ್ಕಾರದ ಕೂಡ ತಪ್ಪಿದೆ. ಈಗ ವಾಪಸ್ ತಕೊಂಡ್ರಿ. ಈಗ ಒಂದು ತರಾತುರಿಯಲ್ಲಿ ಇವತ್ತೊಂದು ದಿವಸ ಒಂದು ಆದೇಶ ಹೊರಡಿಸ್ಬಿಟ್ಟು ಪೈಲಟ್ ಅವರ್ಸ್ ಫಿಕ್ಸ್ ಮಾಡಿದ್ರು. ಕರೆಕ್ಟ್ ಇದೆ, ಅದು ಫಿಕ್ಸ್ ಮಾಡಿದ್ರೆ ತಪ್ಪಂತಲ್ಲ. ಸ್ವಲ್ಪ ಎಲ್ಲರೂ ಕಾನ್ಫಿಡೆನ್ಸ್ ತಗೊಂಡು ಇದು ಮಾಡಿ ಮೀಟಿಂಗ್ ಮಾಡಿ ಸುಸೂತ್ರ ಆಗ ಎಷ್ಟು ತೊಂದ್ರೆ ಪಾಪ, ಎಷ್ಟು ಜನ ತೊಂದ್ರೆ. ನೀನು ನಾನು ಬೆಳಗಾವಿ ಫ್ಲೈಟ್ ಬರತ್ತಿದ್ದೆ, ಸುಮ್ನೆ ನಮ್ಮ ಯಾರೋ ಅಂದ್ರು, ಏ ನೋಡಿ ಸರ್ ಫ್ಲೈಟ್ ತಡ ಆಗ್ಬೋದು ಬಿಡ, ಹೋದ್ರು ಸುಮ್ನೆ ಕಾರ ಹೋಗಿ ಬಂದಿದ್ದೀನಿ, ಇಲ್ಲ ನಿಮ್ ಪ್ರೆಸ್ ಕಾನ್ಫರೆನ್ಸ್ ನಿಮ್ ಮುಂದೆ ಇರ್ತಿರ್ಲಿಲ್ಲ ನನಗೆ, ನಾನು ಬೆಳಗ್ಗೆ ಬಿಡ್ಬೇಕಾಕಿತ್ತು. ಬಹಳ ಹತ್ತು ದಿವಸ ಇವು ಕೇಂದ್ರ ಸರ್ಕಾರ ನಿಲುವುಗಳು ಈಗ ವಿಡ್ರಾ ಮಾಡಿದೆ. ಯಾಕೆ ಮಾಡಿದ್ರೆ ಪೌಡ್ರ?
ಮಾಡುವಾಗ ತಿಳಿಲಿಲ್ಲ. ಮಾಡಿದ್ದನ್ನ ಅವರ್ಸ್ ಟು ವರ್ಕಿಂಗ್ ಅವರ್ಸ್ correct, ಯಾರಿಗೂ ಸ್ಟ್ರೆಸ್ ಮಾಡಿ ನಾಳೆ ಅವ್ರನ್ನ ಅಪಾಯಕ್ಕೆ ಹಾಕುವಂಥದ್ದು ಆಗ್ಬಾರ್ದು. ಅದನ್ನ ಕರೆಕ್ಟ್ ಆಗಿ ಮಾಡ್ಬೇಕಾಗಿತ್ತಲ್ಲ, ಎಲ್ಲ ತಿಳಿಸಿ ಹೇಳಿ ಅವ್ರ ಪೈಲಟ್ಸ್ ನ ಅಪಾಯಿಂಟ್ ಮಾಡ್ಕೋಬೇಕಾಗ್ತಿತ್ತು, ಅದೇ ಅರೇಂಜ್ಮೆಂಟ್ ಮಾಡ್ಕೋಬೇಕಿತ್ತು. ಅರೇಂಜ್ಮೆಂಟ್ ಮಾಡ್ಕೊಂಡಿದಾರ ಇಲ್ಲ ಎಲ್ಲ ತಿಳ್ಕೊಂಡು ಮಾಡ್ಬೇಕಲ್ಲ.
ಟೈಮ್ ಕೊಡ್ಬೇಕು.
We are not for the airlines or the government, we are for the people. ಜನರಿಗೆ ಏನಾರ ಅನುಕೂಲ ಆಯ್ತು. ಬಸ್ ಸ್ಟ್ಯಾಂಡ್ ಅನ್ನಂಗೆ ಆಗಿದ್ದು ಪಾಪ ಏರ್ಪೋರ್ಟ್ನಾಗ ಕೆಳಗೆ ಕೂತು ಊಟ ಮಾಡ್ತಾವ ಜನ, ಮಕ್ಕೊಂಡವಲ್ಲ ಏರ್ಪೋರ್ಟ್ನಾಗ ಕೊಟ್ರು. ಹಾ,
ಅವ್ರ ಲಗೇಜ್ ಅವ್ರಿಗೆ ಸಿಗ್ತದೆ.
ಯಾವ ಪರಿ ಅದು? ಇವೇ ಅಚ್ಚೇ ದಿನ್.
ಸರ್ ಸರ್ ಈಗ ಸಿದ್ದರಾಮಯ್ಯ ಆಪ್ತ ಸಚಿವರನ್ನ ಡಿ ಕೆ ಶಿವಕುಮಾರ್ ಭೇಟಿ ಮಾಡಿ ಒನ್ ಟು ಒನ್ ಮೀಟಿಂಗ್ ಮಾಡ್ತಾ ಇದ್ದಾರೆ.
ನೀವು ಇದ್ದಿದ್ದಿಲ್ಲ ಸರ್, ಅವಾಗ ಕೂಡ ಈಗ ಜಾರಕಿಹೊಳಿ ಅವರು ಕೂಡ ಭೇಟಿಯಾಗಿದ್ರು
ಮಾಡಿ
ನೀನು ನನಗೂ ಭೇಟಿಯಾಗಿದ್ರು.
ಭೇಟಿ ಏನೇನು
ಹಾ, ನಾವು ಒಬ್ಬ ಯಾಕಿಂತ ಮೊದಲು ಭೇಟಿಯಾಗಿದೆ. ಡಿ ಕೆ ಶಿವಕುಮಾರ್ ಅವರು ನಮ್ಮ ಕೆಪಿಸಿಸಿ ಅಧ್ಯಕ್ಷರು, ಉಪಮುಖ್ಯಮಂತ್ರಿಗಳು. ಏನ್ ತಪ್ಪದ
ಅಲ್ಲ, ಈ ಸಿಎಂ ಗದ್ದಿಗೆ ಗುದ್ದಾಟ ಆದ್ಮೇಲೆ ಭೇಟಿ ಆಗೋದು ಒಂದ್ ಸ್ವಲ್ಪ ವ್ಯತ್ಯಾಸ ಬಂತು.
ಅಂದ್ರೆ ಈಗ ಭೇಟಿ ಆಗ್ಬಾರ್ದು ಅನ್ನಂಗಾಯ್ತದ. ಈಗ ಮೊನ್ನೆ ನನಗ ಮೊನ್ನೆ ನನಗೆ ಒಂದ್ ಮೂರು ಕೆಲಸ ಆಯ್ತು.
ಅಲ್ಲ ಸರ್, ಭೇಟಿ ಆಗೋದು ಮಾತುಕತೆ ವ್ಯತ್ಯಾಸ.
ಒಂದು ಬಬಲೇಶ್ವರದ ನಂದೊಂದಿದು, ನಮ್ಮ ಕಟ್ಟಕೊಂಡವ್ರದ್ದು ನಿನ್ನೆ ಕ್ಯಾಬಿನೆಟ್ ನ ಪಾಸ್ ಆಯ್ತು, ನಿನ್ನೆ ನಮ್ಮ ಚರ್ಚಂದು ನಿಮ್ಮ ಸ್ಕಾಡದ್ದು, ಆಮೇಲೆ ಅವ್ರದ್ದೊಂದು ಇನ್ನೊಂದು ಕಟ್ಟಕೊಂಡವ್ರದ್ದು ಆ ಕೆನಲ್ ಆಧುನೀಕರಣ ಐತಿ. ಆ ಮೂರು ಹೋಗಿ ಆ ಡೇಟಿಗೆ ಬರ್ಸಿದ್ದೀನಿ. ಎಂ ಬಿ ಪಾಟೀಲ್ ನಾನು ಬುಚ್ಚಿ ಬರಿ ಹೋಗಿದ್ವಾ, ಸೀದಾ ಅವ್ರ ಮನೆಗೆ ಹೋಗಿದ್ದೀವಿ. ದೀಪಾವಳಿ ಇತ್ತು, ಗಿಫ್ಟ್ ಕೊಟ್ಟಿವಿ, ನಿಮಗೂ ಕೊಟ್ಟಿವಿ, ಅವ್ರಿಗೂ ಕೊಟ್ಟಿದ್ದೀವಿ. ಕೊಟ್ಟಾರ ನಿಮ್ಗೆ? ನಮ್ಮ ಮಕ್ಕಳು ಮತ್ತಿಂದ ಏ ಕೊಟ್ಟಿಲ್ರಿ ನಮ್ಗೆ ಅಂತಂದ್ರೆ ಕೊಟ್ಟು ಗಿಫ್ಟ್ ಕೊಟ್ಟು ಮಾಡಿ ಅವರು ಫೋಟೋ ಅವ್ರು ಅಲ್ಲೇ ತಿಂದ್ರು, ತೆಗ್ದು ಅಲ್ಲೇ ತಿಂದೇ ಬಿಟ್ರು ಅವ್ರು. ನಮ್ಮ ಮನೆಗೆ ಹೆಣ್ಮಕ್ಳಿಲ್ಲ, ಈಗ ಮತ್ ಹೆಣ್ಮಕ್ಳು ಬಂದ್ರ ಸ್ವೀಟ್ ತಿನ್ನಕ್ ಬರಂಗಿಲ್ಲ ಅಂತ ಹೇಳಿ ಅದನ್ನ ಅಲ್ಲೇ. ಅದಕ್ಕೇನ್ ಸಂಬಂಧ ರೀ? ನಿನ್ನೆ ನಾವು ಉದ್ಘಾಟನೆ ಇತ್ತು ನಮ್ಮ ಕೆ ಡಿ ಬಿ ಬಿಲ್ಡಿಂಗ್, ಮುಖ್ಯಮಂತ್ರಿಗಳು ಬಂದಿದ್ರು. ಮುಖ್ಯಮಂತ್ರಿಗಳು ಮಂಡ್ಯ ಹೋಗುದಿತ್ತು ಏನ್ರಿ, ಅವ್ರು ಬೇಗ ಹೋದ್ರು. ನಂತರ ಅಧ್ಯಕ್ಷ ಬಂದ್ರು, ಅವರು ಕುಲ್ಲ ಇದ್ರು, ಆರಾಮ್ ಒಂದ್ ಗಂಟೆ ಕಾಲ ಕೂತ್ರು. ನನ್ನ ಮೀಟಿಂಗ್ ಇತ್ತು, ಈ ಜಲ್ದಿ ಎದ್ದು ಹೋಗ್ರ ತನಕ ಹೆಂಗ್ ಬರ್ತದ? ಅವ್ರು ಕುತ್ಕೊಂಡು ನಮ್ ಸೆಲ್ವಕುಮಾರ್ ಅವ್ರದ್ದು ನಮ್ ಜೊತೆ ಎಲ್ಲ ಫುಲ್ ಇಂಡಸ್ಟ್ರೀಸ್ ಚರ್ಚೆ, ಬೇರೆ ಸ್ಟೇಟ್ಸು, ಇದು ಯಾವ್ಯಾವ ಸೆಕ್ಟರ್ ಏನೇನು, ನಾನು ಫುಲ್ ಒಂದು ಪ್ರೆಸೆಂಟೇಶನ್ ಬೇಕಂತ ಕೇಳಿದ್ರು. ನನ್ಗೆ ಎಲ್ಲ ಕಡೆ ಹೋಗಿ ಹೇಳಕ್ ಬೇಕಲ್ಲ ನನಗೂ ಅಂತ ಹೇಳಿ ಕೆಪಿಸಿಸಿ ಅಧ್ಯಕ್ಷನಾಗಿ ಉಪಮುಖ್ಯಮಂತ್ರಿ ನಮ್ಮ ರಾಜ್ಯದಾಗ ಏನೇನು ಹೇಳಕ್ ಒಂದು ಪ್ರೆಸೆಂಟೇಶನ್ ಸದ ಮಾಡಿ ಕೊಡೋದ್ರು. ನಾನು ಮೀಟಿಂಗ್ ಎರಡು ಮೀಟಿಂಗ್ ಎರಡು ತಾಸು ಮೀಟಿಂಗ್ ಲೇಟ್ ಆಯ್ತು.
ಸಿಎಂ ಕುರ್ಚಿ ಬಗ್ಗೆ ಸಿಎಂ
ಅದಕ್ಕೇನಾಗುದು?
ಸರ್, ಈಗ ಅಸಮಾಧಾನ
ಸಿಎಂ ಕುರ್ಚಿ ಬಗ್ಗೆ ಏನಾದ್ರು ಚರ್ಚೆ ಇದೆ ಸಿಎಂ
ಯಾರು ಸಿ ಎಂ ಕುರ್ಚಿ ಚರ್ಚೆ ಮಾಡ್ಬೇಕಾದ್ರೆ ನಾವು ಕೆ ಡಿ ಬಿ ಬಿಲ್ಡಿಂಗ್ ಮಾಡ್ತೀವ, ಕೆ ಪಿ ಸಿ ಸಿ ಆಫೀಸ್ನಾಗ ಮಾಡ್ತೀವಿ, ಡಿ ಕೆ ಶಿವಕುಮಾರ್ ಅವ್ರ ಮನ್ಯಾಗ ಮಾಡ್ತೀವಿ, ಸಿದ್ದರಾಮಯ್ಯ ಅವ್ರ ಮನ್ಯಾಗ ಮಾಡ್ತೀವಿ, ಅಥವಾ ಅವ್ರು ನಮ್ಮ ಮನ್ಯಾಗ ಮಾಡ್ತಾರ. ಬ್ರೇಕ್ಫಾಸ್ಟ್ ಕರೆ ಕೊಡ್ತೀವಿ, ಲಂಚ್ ಕರೆ ಕೊಡ್ತೀವಿ, ಡಿನ್ನರ್ ಕರೆ ಕೊಡ್ತೀವಿ.
ಎರಡೆರಡು ನಮ್ಮ ಯಾವಾಗ
ನೀವು ಯಾಕಪ್ಪ
ಬ್ರೇಕ್ಫಾಸ್ಟ್ ಮೀಟಿಂಗ್ ಆಗುವಾಗ ತಾವಿಬ್ರೇ ಮಾಡ್ತಾ ಇದ್ರೆ ನಮ್ಮನ್ನು ಗಣನೆಗೆ ತಗೋತಾ ಅನ್ನೋದು ಉಳಿದ ಸಚಿವರು ಅಸಮಾಧಾನ.
ಈಗ ನಾವು ಡಿನ್ನರ್ ಕರಿತಾ ಇದೀವಿ, ನಾವ್ ಈಗ ನಾವು ಡಿನ್ನರ್ ಮಾಡ್ತಾ ಇದೀವಿ.
ಬಿಜೆಪಿ ಅವರು ಕೋಳಿ ಮರ್ಡರ್ ಮಾಡಿದ್ರು, ನಾಟಿ ಕೋಳಿ ನಾಟಿ ಕೋಳಿ ಅಂತ
ಯಾರು?
ಸರ್ಕಾರ ಅಂತ
ನಾಟಿ ಕೋಳಿ ಸರ್ಕಾರ.
ಅಂದ್ರೆ ಸಿದ್ದರಾಮಯ್ಯ ಅವ್ರ ಮನಿ ಕರೆದಿದ್ರು ಸರ್ ಡಿ ಕೆ she ಅವರು, ಅವಾಗ
ಹ್ಮ್
ನಾಟಿ ಕೋಳಿ
ನಾಟಿ ಕೋಳಿ ಕೊಟ್ಟಿದ್ರು, ಅದಕ್ಕೆ ನಾಟಿ ಕೋಳಿ ಸರ್ಕಾರ ಅಂತ ಹೇಳಿ ಬಿಜೆಪಿ ಅವರು ಇದು ಮಾಡ್ತಾ ಇದ್ದಾರೆ ಸರ್, ಸಿಂಬಲ್ ಮಾಡ್ತಾರೆ.
ಇದೆಲ್ಲ ಯಾರು ಏನ್ ಮಾಡಿದ್ರು?
ಮಲಯಾಳಿ ಅವರು ಅದನ್ನ ನಡಾಳಿ ಅವರು ನಾಟಿಕೋಳಿ ಸರ್ಕಾರ ಅಂತ ಇದು
ಹೌದಾ
ನಾಟಿ ಕೋಳಿ ಪ್ರತಿಭಟನೆ
ನಾಟಿಕೋಳಿ ಸರ್ಕಾರ.
ಹೌದಾ
ಸರ್, ಇದು
ಸರ್, ಈಗ ರಾಜ್ಯ ಸರ್ಕಾರ
ಬಿಡಿ, ಇವೆಲ್ಲ ಇವೆಲ್ಲ ಈ ಚಿಲ್ಲರೆ ವಿಚಾರಗಳು ಇವೆಲ್ಲ.
ಸರಿ ಸರ್, ಬದಲಾವಣೆ ಅನ್ನೋದು ಇದು ತಾತ್ಕಾಲಿಕ ಬ್ರೇಕ್ ಅನ್ನೋದು ಕೂಡ ಒಳಗಡೆ ಹೊಗೆ ಆಡ್ತಾ ಇದೆ ಅನ್ನುವಂಥದ್ದು ಕೂಡ ಕೇಳೋದು.
ಸರ್ ರಾಜ್ಯ
ನಾವ್ ಹೇಳುವೆಲ್ಲ ನಮ್ಮ ಪಕ್ಷದಾಗ ಹೈಕಮಾಂಡ್ is supreme. ಸಿದ್ದರಾಮಯ್ಯನವರು ಹೇಳ್ಯಾರ. ಏನ್ ಹೇಳ್ಯಾರ? ಹೈಕಮಾಂಡ್ ಏನ್ ಹೇಳ್ತದೆ ನನಗೂ ಅನ್ವಯ ಆಗ್ತದೆ, ಡಿ ಕೆ ಶಿವಕುಮಾರ್ ಅನ್ವಯ ಆಗ್ತದೆ, ಕಾಂಗ್ರೆಸ್ ಪಕ್ಷಕ್ಕೆ ಎಲ್ಲರಿಗೂ ಅನ್ವಯ ಆಗ್ತದೆ. ನಮ್ಮ ಹೈಕಮಾಂಡ್ ಯಾರು? ಎ I C C ಅಧ್ಯಕ್ಷರು ಮಲ್ಲಿಕಾರ್ಜುನ್ ಖರ್ಗೆ ಅವರು, ರಾಹುಲ್ ಗಾಂಧಿ ಅವರು, ನಮ್ಮ ವಿರೋಧ ಪಕ್ಷದ ನಾಯಕರು, ನಮ್ಮ ಕಾಂಗ್ರೆಸ್ ಪಕ್ಷದ ನಾಯಕರು ಸೋನಿಯಾ ಗಾಂಧಿ ಅವರು. ಅವರು ಕಾಲ ಕಾಲಕ್ಕೆ ಏನ್ ನಿರ್ಧಾರ ಮಾಡ್ತಾರೆ, ಯಾವಾಗ ಏನ್ ನಿರ್ಧಾರ ಮಾಡ್ತಾರೆ, ಅದು ಎಲ್ಲರೂ ಬದ್ಧರಿರ್ತಾರ. ಹೀಗಾಗಿ ನೀವು ಮಾಧ್ಯಮದವ್ರು ಕೇಳಿದ್ರು ಏನು ಫರಕ್ ಬರಲ್ಲ, ಬಿಟ್ರು ಏನು ಫರಕ್ ಬರಲ್ಲ.
ಸರ್ ಸಿಎಂ ಅವರು
ಅಲ್ಲೇನೋ
ಅವರು
ವೈರಾಗ್ಯದ ಮಾತು
ಅವ್ರೇನಂದ್ರು,
ಅವರು
ಮಾತಾಡ್ತಾ ಇದಾರೆ ಸಿಎಂ ಸಿಎಂ ಅವರು
ಯಾರು ವೈರಾಗ್ಯ ಅಲ್ರಿ, ಸತ್ಯ ಅದ.
ಅಧಿಕಾರ ನಮ್ಮ ಅಪ್ಪನ ಅಷ್ಟೇ ಅಲ್ಲ,
ಅವ್ರಂದ ಅಧಿಕಾರನು ನಮ್ಮ ಅಪ್ಪನ ಆಸ್ತಿ ಅಲ್ಲ, ನಮ್ ಜೀವನ ನಮ್ಮ ಆಸ್ತಿ ಅಲ್ಲ. ನೀವು ತಿಳ್ಕೊಂಡಿರ್ತೀರಿ ನಾವು ನೂರು ವರ್ಷ ಬಾಳ್ತೀವಿ ಅಂತೇಳಿ, ಯಾವಾಗ ಯಾರಿಗೆ ಏನಾಕತಿ ಗೊತ್ತಿಲ್ಲ, ಅದು ಹೇಳಕ್ಕಾಗತಿ. ಅಧಿಕಾರ ನಮ್ಮ ಆಸ್ತಿನ
ಅದು ಹಿಂಗಾಗ್ಬೋದು ಅಂತ
ಏನು
ಹಿಂದೆ ಹೆಂಗು ಮತ್ತೆ ಹೆಂಗ್ ಸಿದ್ದರಾಮಯ್ಯ ಮಾತಾಡಿಲ್ಲ ಸರ್.
ಸಿದ್ದರಾಮಯ್ಯ ಬದಲಾವಣೆ
ಯಾವತ್ತೂ ಕೂಡ ನಾನು ಹೇಳ್ತೀನಿ, ಅಧಿಕಾರ ನಮ್ಮ ಆಸ್ತಿ ಅಲ್ಲಪ್ಪ,
ಅಲ್ಲ
ಅಂದ್ರೆ ಪೂರ್ಣ ಸಿಎಂ ಸಿದ್ದರಾಮಯ್ಯ ಪೂರ್ಣಾವಧಿ ಅಂತ ಹೇಳ್ತಿದ್ರು,
ಯಾರಪ್ಪನೂ ಆಸ್ತಿನೂ ಅಲ್ಲ ಅದು. ಜನ ಜನ ಆಶೀರ್ವಾದ ಮಾಡಿದಾಗ ಆರಿಸಿ ಬಂದಿರ್ತೀವಿ.
ಪೂರ್ಣಾವಧಿ ನಾನೇ ಸಿಎಂ ಅಂತ ಹೇಳ್ತಿದ್ರು. ಈಗ ಬದಲಾವಣೆ ದಿಢೀರ್
ಯಾರು ಪೂರ್ಣಾವರ್ತಿ ಶಿವ ಅಂತ ಹೇಳಿದಾರಲ್ಲ ನಮ್ಮವರು, ಮುಖ್ಯಮಂತ್ರಿಗಳು ಹೇಳಿದಾರ.
ನ್ಯಾಷನಲ್ ಹೆರಾಲ್ಡ್ ಕೇಸಲ್ಲಿ ಡಿ ಕೆ ಬ್ರದರ್ಸ್ ನೋಟಿಸ್ ಕೊಟ್ಟರು ಹತ್ತೊಂಬತ್ತನೇ ತಾರೀಕು.
ಹ್ಮ್ ಏನ್ ನೋಡ್ರಿ ಅವರ ನೋಡಿ, ಡಿ ಕೆ ಶಿವಕುಮಾರ್ ಅವರು ನ್ಯಾಷನಲ್ ಹೆರಾಲ್ಡ್, ಅದು ನಮ್ಮ ಕಾಂಗ್ರೆಸ್ ಪಕ್ಷದ ಒಂದು ಪತ್ರಿಕೆ, ಅದಕ್ಕೆ ಡೊನೇಷನ್ ಕೊಟ್ಟರೆ ತಪ್ಪೇನದು?
ಈ ಹತ್ತೊಂಬತ್ತನೇ ತಾರೀಕಿಗೆ ದಾಖಲೆ.
ಆಯ್ತು, ಕೊಡ್ತು ಉತ್ತರ ಕೊಡ್ತಾರೆ. ಸೋರ್ಸ್ ಕೇಳ್ಬೋದು ಬಾಳ. ನೀವು ನೀವು ಸೋರ್ಸ್ ಕಿಂತ ಏನೋ ಹೆಚ್ಚಿಗೆ ಕೇಳಕ್ಕಾಗಲ್ಲ. ನೀವು ಕೊಟ್ಟಿದಂತ ಹಣ ಚೆಕ್ನ ಕೊಟ್ಟಾರ, ಚೆಕ್ನ ಕೊಟ್ಟದ್ದು ಕೇಳ್ತಿರಲ್ಲ, ಏನ ಕ್ಯಾಶ್ನ ಕೊಡ್ಬೇಕಾಗಿತ್ತಾ?
ಸಿಎಂ ಚರ್ಚೆ ಇರ್ಬೇಕಾದ್ರೆ ಇದು ಏನೋ ಒತ್ತಡ ಅಂತ ಬಿಜೆಪಿ ಅವರು ಆರೋಪ ಮಾಡ್ತಾರೆ ಸರ್, ತಾವೇ ಕೊಡ್ಸಿದ್ದಾರೆ ಅಂತೆ.
ಏನು ಒತ್ತಡ ಅಲ್ರಿ ಇದೆಲ್ಲಾನು ಸುಮ್ಮನೆ ಸುಮ್ಮನೆ. ಬಿಜೆಪಿ ಅವ್ರದ್ದು ಇಲ್ಲಿ ಕರ್ನಾಟಕ ರಾಜ್ಯದಾಗ ಅಂತೂ ಹೊತ್ತದು ಏನೂ ಉಳಿದೇ ಇಲ್ಲ.
ಎಷ್ಟು ದಿನ ಇಲ್ಲ ನೋಟಿಸ್ ಈಗ.
ಇವತ್ತಿನ ಕರ್ನಾಟಕ ರಾಜ್ಯದ ಬಿಜೆಪಿ ಅನ್ನೋದೇ ಉಳಿದಿಲ್ಲ. ಛಿದ್ರ ಛಿದ್ರ ಆಗ್ಯದ ಏನ್ರಿ, ಮೈಕ್ರೋಸ್ಕೋಪಿಕ್ ಗ್ರೂಪ್ ಆಗಿದಾವ. ಇಪ್ಪತ್ತು ಗ್ರೂಪ್, ಇಪ್ಪತ್ತು ಬಾಗಿಲುಗಳು, ಒಂದ್ ಮೂರು ಕಿಟಕಿ ಏನ್ರಿ. ಅದ್ರಲ್ಲಿ ಮನೆ ಶುದ್ಧ ಮಾಡ್ಕೋರಿ, ಮಂದಿದ ಏನು ಮಾತಾಡ್ತೀರಿ? ಸುಮ್ಮನೆ ಜನಾರ್ದನ್ ರೆಡ್ಡಿ ನಾವು ಮಾಡಿಬಿಡ ಸರ್ ಅಪೋಸಿಷನ್ ಆರ್ ಅಶೋಕ್ ಏನ್ರಿ ಏನ್ರಿ ಆರ್ ಅಶೋಕ್ ಅವ್ರನ್ನ ತೆಗೆದು ಅತ್ಯಂತ ಸಮರ್ಥವಾದಂತ ನಾಯಕರಾದಂತ
ಸರ್ ಬಹಿರಂಗ ಸರ್ ಬಹಿರಂಗ ಜನಾರ್ದನ್ ರೆಡ್ಡಿ ಜನಾರ್ದನ್
ದರೋಡೆಕೋರರಾದಂತ ಜನಾರ್ದನ್ ರೆಡ್ಡಿ ಅವರು ಮಾಡಿರ್ತಾರೆ.
ಡಿ ಕೆ ಶಿವಕುಮಾರ್ ಸಿಎಂ ರೇಸಲ್ಲಿ ಇರ್ಬೇಕಾದ್ರೆ ಈ ತರ ನೋಟಿಸ್ ಕೊಟ್ಟು ಕಾಲ ಯಾಕೆ ಮಾಡಿದ್ದು ಅಂತ.
ಅರೆ ಇವೆಲ್ಲ ಏನಾದ್ರು ಉತ್ತರ ಕೊಡ್ತಾರೆ, ಏನಾಗುದದ? ಏನಾಗುದು ಏನಾಗುದ್ರಿ? ನಾ ಯಾವ ಬ್ಯಾಂಕ್ ಅಕೌಂಟ್ ಕೊಡ್ತಾರ, ಸೋರ್ಸ್ ಕೊಡ್ತಾರ, ಅವ್ರಿಗೂ ಗೊತ್ತಿರ್ತದ, ಸ್ವಲ್ಪ ಕೊಟ್ಟಿರ್ತಾರ ಹಂಗೆ.
ಸರ್, ಈಗ ಬಹಿರಂಗವಾಗಿನೇ ಕೆಲವರು ಡಿ ಕೆ ಶಿವಕುಮಾರ್ ಪರವಾಗಿ ಬ್ಯಾಟ್ ಬೀಸಿದ್ರು, ಕೆಲವೊಬ್ರು ಸಿದ್ದರಾಮಯ್ಯ ಪರವಾಗಿ ಬ್ಯಾಟ್ ಬೀಸಿದ್ರು.
ತಪ್ಪೇನಾದ್ರಿ ನೋಡ್ರಿ, ಎಲ್ಲರಿಗೂ ತಮ್ಮ ತಮ್ಮ ಫಾಲೋವರ್ಸ್ ಇರ್ತಾರ, ತಮ್ಮ ಅವ್ರವ್ರ ಫಾಲೋವರ್ಸ್ ಅವ್ರು ಮುಖ್ಯಮಂತ್ರಿ ಆಗ್ಬೇಕಂತ ಇರ್ತದ. ಅವ್ರ ಜನ ಮತಕ್ಷೇತ್ರದ ಜನ, ಜಿಲ್ಲೆ ಜನ, ತಪ್ಪೇನಿದೆ ರೀ? ಎಷ್ಟು ಶಾಸಕರು ತಮ್ಮ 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 ಶಾಸಕರು ಮಂತ್ರಿ ಆಗ್ಬೇಕಂತದ ತಪ್ಪೇನದ್ರಿ? ನೂರ ಮೂವತ್ತು ಜನ ಶಾಸಕರು, ಮೂವತ್ ನಲವತ್ತು ಜನ ಶಾಸಕರು ಒಟ್ಟು ಅರ್ಧದಾರ ಮಂತ್ರಿ ಆಗಕ್ಕೆ, ತಪ್ಪೇನಿದೆ?
ಸರಿ, ಸಿಎಂ ವಿಚಾರದಲ್ಲಿ ಮಂತ್ರಿ ಸ್ಥಾನ ವಿಸ್ತರಣೆನೇ ಹೋಗ್ಬಿಡ್ತಾನೆ. ಬಹಳ ಜನ ಡಿಸೆಂಬರ್ ಆಗ್ತೀವಿ ಅಂತ ಅನ್ಕೊಂಡಿದ್ರು.
ಅದು ಅದು ಪಾರ್ಟಿ ಡಿಸೈಡ್ ಮಾಡ್ತಾರೆ. ಹೈಕಮಾಂಡು, ಮುಖ್ಯಮಂತ್ರಿಗಳು, ಕೆಪಿಸಿಸಿ ಅಧ್ಯಕ್ಷರು, ಎ I C C ಪ್ರಧಾನ ಕಾರ್ಯದರ್ಶಿಗಳು ಎಲ್ಲ ನಿರ್ಧಾರ ಮಾಡ್ತಾರೆ.
ಸರ್ ತಾವು ಯಾವಾಗ್ಲೂ
ಅಂದ್ರೆ ಆಗಸ್ಟ್.
ನಮ್ಗೆ ಗೊತ್ತಿಲ್ಲಪ್ಪ, ನಾ ಹೈಕಮಾಂಡ್ ಅಲ್ಲ.
ಸರ್, ಬಿಜಾಪುರದ ಕ್ಯಾಬಿನೆಟ್ ಆಗ್ಲೇ ಇಲ್ಲ.
ಸರ್ ತಾವು
ಮಾಡ್ತೀವಿ.
ಸರ್ ತಾವು ಯಾವಾಗಲೂ ಕೂಡ ಸಿದ್ದರಾಮಯ್ಯ
ಬೆಳಗಾವಿ ಅಧಿವೇಶನಕ್ಕಿಂತ ಬುಕ್ಕಿಂಗ್ ಆಗ್ತೈತೆ ಅಂತ ಅನ್ಕೊಂಡು.
ಮಾಡಿದ್ವಿ, ಮಾಡ್ಲಿಕ್ಕೆ.
ತಾವು ಯಾವಾಗಲೂ ಕೂಡ ಸಿದ್ದರಾಮಯ್ಯ ಅವ್ರ ಪರವಾಗಿ ಗುರುತಿಸ್ಕೊಂಡವರು, ಅವ್ರ ಪರವಾಗಿ ಇನ್ನೊಂದು ಇದು ಮಾಡಿಲ್ಲ ಅನ್ನೋದು.
ಹ್ಮ್
ಈಗ ತಮ್ಮ ಈ ರೀತಿ ಒಂದು ಗೊಂದಲ ಏನು ಸೃಷ್ಟಿಯಾಗಿದೆ, ಈ ಇದರಲ್ಲಿ ತಮ್ಮ ಗೆಲುವು ಅಥವಾ ಏನೋ ತಟಸ್ಥತೆ?
ನೋಡಿ, ಎಲ್ಲಾರು ಯಾರು ಒಂದ್ ಹೇಳ್ತೀನಿ ಕೇಳಿ, ಸಿದ್ದರಾಮಯ್ಯ ಹೊಡ್ಕೊಂಡು ಎಂ ಬಿ ಪಾಟೀಲ್ ಎಲ್ಲರೂ ಕಾಂಗ್ರೆಸ್ ಪಕ್ಷದ ಪರವಾಗಿ. ಒಳೊಳಗೆ ನಾವು ಯಾರಿಗೋ ಒಬ್ರಿಗೆ ಇದು ಇರ್ಬೋದು. ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು ನಮ್ಮ ನಾಯಕರೇ, ಸಿದ್ದರಾಮಯ್ಯ ಅವರು ನಮ್ಮ ನಾಯಕರೇ, ಡಿ ಕೆ ಶಿವಕುಮಾರ್ ಅವರು ಕೆಪಿಸಿಸಿ ಅವರು ನಮ್ಮ ನಾಯಕರೇ. ತಪ್ಪೇನಿದೆ ಇದರಲ್ಲಿ? ಸತೀಶ್ ಜಾರಕಿಹೊಳಿ ನಮ್ಮ ಆತ್ಮೀಯ ಸ್ನೇಹಿತರು, ಪರಮೇಶ್ವರ್ ನಮ್ಮ ಆತ್ಮೀಯ ಸ್ನೇಹಿತರು, ನಮ್ಮ ನಾಯಕರು. ಏನ್ ತಪ್ಪಿದ್ರು ಇದೆಲ್ಲ? ಒಂದು, ultimately we are all Congress. Congress ನಲ್ಲಿ high command is supreme, high command ಸರ್ವಶ್ರೇಷ್ಠ.
ಸರ್, ಇಷ್ಟೊಂದು ಜನಾದೇಶ ಕೊಟ್ಟರು ಕುರ್ಚಿಯ ಕಿತ್ತಾಟ ಯಾಕಂತ ಜನ ಮಾತಾಡ್ಕೊಳ್ಳೋದಾಗಿದೆ.
ಎಲ್ಲಿ ಕಿಚ್ಚಾಟ ನೀವೆಲ್ಲ ಮಾಧ್ಯಮ ಸೃಷ್ಟಿ ರೀ ನಿಮ್ದು ಅದೆಲ್ಲ.
ಅಧಿಕಾರ ಕೊಟ್ಟರು ಯಾಕೆ?
ಓಂ ಶ್ರೀ ಸಿಗಂದೂರು ಚೌಡೇಶ್ವರಿ ಜ್ಯೋತಿಷ್ಯಾಲಯ, ಪಂಡಿತ್ ರಾಘವೇಂದ್ರ ಜೋಶಿ ಇವರಿಂದ ಫೋನಿನ ಮುಖಾಂತರ ಶಾಶ್ವತ ಪರಿಹಾರ.
ಕೇರಳದ ಮಹಾಮಾಂತ್ರಿಕ ತಪೋಶಕ್ತಿಯಿಂದ ಅಷ್ಟಮಂಡಲ ಅಷ್ಟದಿಗ್ಬಂಧನ ಪೂಜಾ ವಿಧಿ ವಿಧಾನಗಳಿಂದ ಕೋಡಂಗಲ್ಲೂರ್ ಭಗವತಿ, ಮಾಡಂಗಲ್ ಭಗವತಿ, ರಕ್ತೇಶ್ವರಿ ದೈವಗಳ ಆರಾಧನೆಯಿಂದ ನಿಮ್ಮ ಸಮಸ್ಯೆಗಳಾದ ವಿದ್ಯೆ, ಉದ್ಯೋಗ, ವ್ಯಾಪಾರ, ವ್ಯವಹಾರ, ಜಾಗ ಜಮೀನು, ಹಣಕಾಸು, ಕಲ್ಯಾಣ ಭಾಗ್ಯ, ಕೋರ್ಟ್ ಕೇಸ್, ದಾಂಪತ್ಯ ಕಲಹ, ಸಂತಾನ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಪ್ರೀತಿ ಪ್ರೇಮದಲ್ಲಿ ನಂಬಿ ಮೋಸ, ವಿಚ್ಛೇದನ, ವಿದೇಶ ಪ್ರಯಾಣ, ರಾಜಕೀಯ, ಧನವಶ, ಶತ್ರುನಾಶ, ಕುಟುಂಬದ ಆಗು ಹೋಗುಗಳು, ವಾಮಾಚಾರ, ಮಾಟ ಮಂತ್ರದಂತಹ ಸಮಸ್ಯೆಗಳಿಗೆ ಕೇರಳದ ಕುಟ್ಟಿಚಾತನ್ ವಿಷ್ಣು ಮಾಯಾ ದೈವಗಳ ಮಹಾಪೂಜೆಗಳಾದ ದೈವ ಚಿದಂಬರ ಕಟ್ಟು, ಮಹಾರುದ್ರ ಪೂಜಾ ಶಕ್ತಿಯಿಂದ ಶೇಕಡ ನೂರರಷ್ಟು ಪರಿಹಾರ ಶತಸಿದ್ಧ. ಐದರಿಂದ ಹನ್ನೊಂದು ವಯಸ್ಸಿನ ಮಕ್ಕಳಿಗೆ ಉಚಿತ ಭವಿಷ್ಯ ಹಾಗೂ ಬಾಲಗ್ರಹ ಯಂತ್ರವನ್ನ ಕಟ್ಟುತ್ತಾರೆ. ಮಲೇಷಿಯಾ, ಸಿಂಗಾಪುರ್, ದುಬೈ, ಲಂಡನ್ ಹಾಗೂ ದಕ್ಷಿಣ ಕನ್ನಡದಲ್ಲಿ ಪ್ರಸಿದ್ಧಿ ಪಡೆದಿರುವ ಇವರು ಎಲ್ಲಾ ಭಾಷೆಗಳಲ್ಲೂ ನಿಮ್ಮ ಸಂಪೂರ್ಣ ಭವಿಷ್ಯವನ್ನ ನುಡಿಯುತ್ತಾರೆ.
ಫೋನಿನ ಮೂಲಕ ನಿಮ್ಮೆಲ್ಲ ಸಮಸ್ಯೆಗಳಿಗೆ ಪರಿಹಾರ ನೀಡುತ್ತಾರೆ ಪಂಡಿತ್ ರಾಘವೇಂದ್ರ ಜೋಶಿ. ಸಂಪರ್ಕಿಸಿ mobile number double nine zero one two three eight five five zero.